ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಿರೋದು. ಫ್ರೆಂಡ್ಸ್, ಇವತ್ತು ನಾನು ತುಂಬ ಆರೋಗ್ಯಕರವಾದ ಒಂದು ಕಷಾಯ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ಫುಲ್ ನೋಡಿ. ಹೆಲ್ತ್ ಬೆನಿಫಿಟ್ ಅಂತೂ ತುಂಬ ಅಂದರೆ ತುಂಬಾ ಇದೆ. ಇದು ಇದು ತುಂಬ ಸಿಂಪಲ್ ಅಂತ ಅನ್ಸ್ಬೋದು, ಆದರೆ ಬೆಟ್ಟದಷ್ಟು ನಿಮಗೆ ಪ್ರಯೋಜನ ಸಿಗುವಂಥ ಒಂದು ಕಷಾಯ ಆಗಿರುತ್ತೆ ಇದು. ನೋಡಿ, ಈ ಕಷಾಯ ಮಾಡೋದಕ್ಕೆ ನಾನಿಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇದು ಒಂದು ಹರಳಿ ಎಲೆ ತೊಗೊಂಡಿದ್ದೀನಿ. ಅಶ್ವತ್ಥ ಎಲೆ ಗೊತ್ತಿರುತ್ತಲ್ಲ ಎಲ್ರಿಗೂ ಸಾಮಾನ್ಯವಾಗಿ ಹರಳಿ ಎಲೆ ಅಂತ ಹೇಳಿದ್ರೆ. ನಾನಿಲ್ಲಿ ಒಂದು ಲೋಟ ಆಗೋಷ್ಟು ಮಾಡ್ತಾ ಇರೋದ್ರಿಂದ ನಾನೆಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ನಾಲ್ಕು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮೂರು ನಾನು ಇಲ್ಲಿ ನಿತ್ಯ ಪುಷ್ಪದ ಎಲೆ ತೊಗೊಂಡಿದ್ದೀನಿ. ನೋ ನೋಡಿರ್ತೀರ ಇದನ್ನು ಸಾಮಾನ್ಯವಾಗಿ ನಾವು ದೇವರಿಗೆ ಹೂವು ಇಡ್ತೀವಿ ನಿತ್ಯ ಪುಷ್ಪದ್ದು, ಅದ್ರದ್ದು ಮೂರು ಎಲೆ ತೊಗೊಂಡಿದ್ದೀನಿ. ಇದಿಷ್ಟನ್ನು ಯೂಸ್ ಮಾಡಿಕೊಂಡು ಇವಾಗ ಒಂದು ಸಿಂಪಲ್ಲಾಗಿರೋ ಕಷಾಯ ಮಾಡೋಣ ಬನ್ನಿ. ಫ್ರೆಂಡ್ಸ್, ಈ ಕಷಾಯನ ಯಾರೆಲ್ಲ ತೊಗೊಬೋದು ಅಂತ ನಾವು ತಿಳ್ಕೊಳ್ಳೋದಾದರೆ, ಇದು ಬಿ ಪಿ ಇದೆ, ತುಂಬ ನಮಗೆ ಓವರ್ ಬಿ ಪಿ ಇದೆ, ಶುಗರ್ ಇದೆ, ಕಂಟ್ರೋಲ್ ಬರ್ತಾ ಇಲ್ಲ, ಅದೇ ರೀತಿ ಯಾರಾದ್ರೂ ಕೀಮೋ ತೊಗೊತಾ ಇದ್ದೀರಾ, ಈ ಥರ ಕ್ಯಾನ್ಸರ್ ಕಾಯಿಲೆ ಇದೆ ಅಂತ ಹೇಳಿದ್ರೆ ಅಂಥವ್ರು ಈ ಕಷಾಯನ ಮಿಸ್ ಮಾಡ್ದೇ ತೊಗೊಳ್ಳಿ. ನಿಮಗೆ ಎಲ್ಲೋ ಹೋಗಬೇಕಾಗಿಲ್ಲ, ನಿಮ್ಮ ಮನೆಯಲ್ಲೇ ನಿಮ್ಮ ಆರೋಗ್ಯನ ನೀವು ಸುಧಾರಿಸ್ಕೊಳ್ಳೋ ಅಂಥದ್ದು ಒಂದು ಕಷಾಯ ಆಗಿರುತ್ತೆ ಇದು. ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ. ಇದನ್ನು ಯಾರೂ ನೆಗ್ಲೆಕ್ಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ನೀವು ಇಂಗ್ಲೀಷ್ ಮೆಡಿಸನ್ ಎಷ್ಟೇ ತೊಗೊತಾ ಇದ್ರೂ ಜೊತೆಗೆ ಆಯುರ್ವೇದನ ಕೂಡ ನೀವು ಸ್ವಲ್ಪ ಆ್ಯಡ್ ಮಾಡ್ತಾ ಬರೋದ್ರಿಂದ ಒಂದು ಒಳ್ಳೆ ಹೆಲ್ದಿಯಾಗಿ ಬೇಗ ರಿಕವರಿ ಆಗೋದಕ್ಕಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ ಇದು. ನಿಮಗೆ ಬಿ ಪಿ ಶುಗರ್ ಅಂತೂ ಎಷ್ಟೇ ಹೈ ಇದ್ರೂ ಬಾರ್ಡ್ರ್ ಲೆವೆಲಿಗೆ ಬಂದುಬಿಡುತ್ತೆ. ಇದನ್ನು ನೀವು ಪ್ರತಿನಿತ್ಯ ಖಾಲಿ ಹೊಟ್ಟೆನಲ್ಲೇ ಸೇವಿಸ್ತಾ ಬರಬೇಕು ಇದನ್ನು. ಅದೇ ರೀತಿ ಈ ಕೀಮೋದಲ್ಲಿರೋ ಅಂಥ ಒಂದು ಮಾರಕ ಕಾಯಿಲೆಯಲ್ಲಿ ಬಳಲ್ತಾ ಇರೋರು, ಕೀಮೋ ತೊಗೊತಾ ಇರ್ತೀರ ಅಲ್ವಾ, ಅವ್ರೂ ಕೂಡ ಪ್ರತಿನಿತ್ಯ ಇದನ್ನು ನೀವು ಮಿಸ್ ಮಾಡ್ದೇ ಇದನ್ನು ಖಾಲಿ ಹೊಟ್ಟೆನಲ್ಲಿ ಬೆಳಗ್ಗೆ ಒಂದು ಲೋಟ, ರಾತ್ರಿ ಮಲ್ಕೊಬೇಕಿದ್ರೆ ಒಂದು ಲೋಟನ ದಿನನಿತ್ಯ ನೀವು ಇದನ್ನು ಸೇವನೆ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನಿಮಗೆ ಇಮ್ಯುನಿಟಿ ಪವರ್ ಅನ್ನೋದನ್ನು ಕೂಡ ಇನ್ಕ್ರೀಸ್ ಆಗ್ತಾ ಬರುತ್ತೆ. ನೀವು ಕೀಮೋಯಿಂದನೂ ಕೂಡ ಸ್ವಲ್ಪ ಕಡಿಮೆ ಬರ್ಬೋದು. ಇದರಿಂದ ತುಂಬ ಇಮ್ಯುನಿಟಿ ಪವರ್ನ ನೀವು ಕಂಡ್ಕೊಬೋದಾಗುತ್ತೆ. ಯಾಕೆ ಅಂದರೆ ಆ ಟೈಮಲ್ಲಿ ನಿಮಗೆ ಇಮ್ಯುನಿಟಿ ಪವರ್ ಅನ್ನೋದು ಕುಗ್ತಾ ಹೋಗ್ಬಿಟ್ಟಿರುತ್ತೆ. ಈ ರೀತಿ ಕಷಾಯ ಮಾಡಿ ನೀವು ಕುಡಿಯೋದ್ರಿಂದ ನಿಮಗೆ ತುಂಬ ಒಂಥರ ಶಕ್ತಿ ಬರೋ ಥರ ಆಗ್ಬೋದು. ನಿಮಗೆ ತುಂಬ ಒಂಥರ ಮೈಂಡ್ ಚೇಂಜ್ ಆಗುತ್ತೆ. ಈ ಕಷಾಯನ ನೀವು ಪ್ರತಿನಿತ್ಯ ಕುಡಿಬೇಕು. ಮತ್ತು ಒಂದಿನ, ಎರಡು ದಿನ, ಒಂದು ವಾರ ಈ ಥರ ಎಲ್ಲ ಕುಡಿದ್ಬಿಟ್ಟು ನಾನು ಮಾಡಿದ್ದೀನಿ, ನಂಗೆ ಇದು ವರ್ಕ್ ಆಗಿಲ್ಲ ಅಂತ ಯಾರೂ ಹೇಳಕ್ಕೆ ಹೋಗಬೇಡಿ. ಏಕೆಂದರೆ ಆಯುರ್ವೇದ ಅನ್ನೋದು ನೀವು ಯಾವಾಗಲೂ ತಿಳ್ಕೊಬೇಕಾಗಿರೋದು ವಿತಿನ್ ತ್ರೀ ಮಂತ್ಸ್ ಅಂತೂ ತೊಗೊಳ್ಳೇಬೇಕು. ಅದು twenty one days twenty one days ಆ ಥರ ನೀವು ಒಂದು ಸೈಕಲ್ನ ಇಟ್ಕೊಂಡು ತೊಗೊಂಡಾಗಷ್ಟೇ ನಿಮಗೆ ಇದ್ರದ್ದು ಬೆನಿಫಿಟ್ ಏನಂತ ಹೇಳ್ಬಿಟ್ಟು ಅರ್ಥ ಆಗೋದು. ಇವತ್ತಿನ ಜನ್ರೇಷನಲ್ಲಂತೂ ಆರೋಗ್ಯ ಅನ್ನೋದು ತುಂಬ ಹದಗೆಟ್ಬಿಟ್ಟಿದೆ. ಅದನ್ನು ನಾವು ಸರಿ ಮಾಡ್ಕೊಬೇಕಂತ ಹೇಳಿದ್ರೆ ದಿನನಿತ್ಯ ಹಾಸ್ಪಿಟಲ್ಗೆ ಹೋಗ್ಬಿಟ್ಟಂತೂ ನಾವು ಸರಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇದೇ ರೀತಿ ನೀವು ಮನೆಯಲ್ಲಿ ದಿ ನೀವು ತಿನ್ನೋ ಆಹಾರದಲ್ಲಿ ಕೂಡ ತುಂಬಾ ಅಂದರೆ ತುಂಬ ನೀವು ಚೇಂಜಸ್ ಎಷ್ಟು ಮಾಡ್ಕೊತೀರಾ ಅಷ್ಟು ನಿಮಗೆ ಆರೋಗ್ಯ ಅನ್ನೋದು ನಿಮಗೆ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಆದಷ್ಟು ಮನೆಯಲ್ಲಿ ಈ ಥರ ಒಂದು ಒಳ್ಳೊಳ್ಳೆ I item ಆಗ್ಬೋದು ಅಥವಾ ಒಳ್ಳೊಳ್ಳೆ ಕಷಾಯ ಆಗ್ಬೋದು, ಒಳ್ಳೊಳ್ಳೆ ಆಹಾರ ಪದ್ಧತಿನ ನೀವು ಅನುಸರಿಸಿದಷ್ಟು ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಸಮೃದ್ಧಿಯಾಗಿರುತ್ತೆ. ನಿಮಗೆ ನೂರು ವರ್ಷ ಬದುಕುವಷ್ಟು ನಿಮಗೆ ಚೈತನ್ಯ ಕೂಡ ನಿಮಗೆ ತಂದುಕೊಡುತ್ತೆ ಅಂತ ಹೇಳ್ಬೋದು. ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗ್ಬೋದು, ಫ್ಯಾಮಿಲಿ ಸರ್ಕಲಲ್ಲಾಗ್ಬೋದು, ಯಾವುದಾದ್ರೂ ಒಂದು ಕಾಯಿಲೆಯಿಂದ ದೀರ್ಘ ಕಾಯಿಲೆ ಆಗ್ಬೋದು, ಈ ಥರ B P, sugar, cancer patient ಯಾರಾದ್ರೂ ನಿಮ್ಮ ಕಣ್ಣಿಗೆ ಕಾಣಿಸಿದ್ರು ಅಂತ ಹೇಳಿದ್ರೆ ದಯವಿಟ್ಟು ಈ ಥರ ಕಷಾಯಗಳ್ನ ಅವ್ರಿಗೆ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ, ಇದು ತುಂಬ ಉಪಯುಕ್ತವಾಗಿರುತ್ತೆ ಮತ್ತು ಅವ್ರಿಗೂ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಸ್ಕೊಳ್ಳೋದಕ್ಕೆ ಎಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಪುಟ್ಟ ವೀಡಿಯೋನ ನಾನು ನಿಮ್ಮೆಲ್ರಿಗೋಸ್ಕರ ಮಾಡಿದ್ದೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಅವ್ರಿಗೂ ಹೆಲ್ತ್ ಬೆನಿಫಿಟ್ ಸಿಗಲಿ ಅಂತ ಹೇಳ್ತಾ, ಇದೇ ರೀತಿ ನಾನು ಇನ್ನು ಮುಂದಿನ ವೀಡಿಯೋಸಲ್ಲಿ ಹೆಲ್ತ್ ಬೆನಿಫಿಟ್ ಆಗ್ಬೋದು, ಆಯುರ್ವೇದಿಕ್ ಆಗ್ಬೋದು, ಟಿಪ್ಸ್ ಆಗ್ಬೋದು, ಕಿಚನ್ದು ಎಲ್ಲ ವೀಡಿಯೋನ ಮಾಡೋದಕ್ಕೆ ನನಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.